ಇನ್ನೊಂದು ನಮ್ಮಲ್ಲಿ ಏನ್ ಗೊತ್ತಾ ನೋಡಿ, ಇವ್ರು ನಮ್ಮನ್ನು ಕನ್ಫ್ಯೂಸ್ ಮಾಡೋದ್ರಿ, ಹಿಂದೂಗಳನ್ನು ಕನ್ಫ್ಯೂಸ್ ಮಾಡೋದು. 1% ಡೌಟ್ ಹುಟ್ಟಾಕ್ಬಿಟ್ರು ಸಾಕು. ನಮ್ಮಲ್ಲಿ ಲಾಜಿಕ್ ಅನ್ನೋದು ನಾವು ಯೋಚನೆ ಮಾಡೋಲ್ಲ. ಲಾಜಿಕ್ ಏನು?
Common sense, logic ಎರಡಿಲ್ಲ.
ಹೌದು. ನೋಡಿ, ಆ sujatha bhat ಅಕ್ಕನಿಗೆ ಮದುವೆ ಆಗಿದ್ದು 1988 ಅಲ್ಲಿ, 1990 ಅಲ್ಲಿ ಬಿಟ್ಟು ಹೋಗ್ತಾರೆ ಇವರು ಮನೆಯನ್ನು.
1988.
2003 ಅಲ್ಲಿ ಮಗಳು ಕಾಣೆ ಆಗ್ತಾಳೆ. ಅಂದ್ರೆ 13 ವರ್ಷ ಮದುವೆ ಆಗಿ ಒಂದು ವರ್ಷದಲ್ಲಿ ರೆಡಿಮೇಡ್ ಮಗು ಇದ್ರೆ ಪ್ರಶ್ನೆ ಬೇರೆ, ನಮ್ಗೆ ಗೊತ್ತಿರುವ ಹಾಗೆ 13, 12, 13 ವರ್ಷಕ್ಕೆ ಮಗು ಆಗುತ್ತೆ.
13 ಅದು ಕರೆಕ್ಟ್.
ಆ 12, 13 ವರ್ಷದ ಮಗು MBBS ಓದೋಕೆ ಹೇಗೆ ಸಾಧ್ಯ? ನಾನು ಮೊನ್ನೆ ಹೇಳ್ತಾ ಇದ್ದೆ, ಇವರು ನಾವು ಸಾಕ್ಷಿ ಕೊಡ್ತೀವಿ, ಆ ದಿನ ನಿಶ್ಚಲ್ ಜೈನ್ ಅಮೆರಿಕದಲ್ಲಿದ್ದ, ವೀಸಾ ಇದು ಪಾಸ್ಪೋರ್ಟ್ ಎಲ್ಲ ಕೊಡ್ತೀವಿ, ನಂಬೋಲ್ಲ. ಏನ್ ಹೇಳ್ತಾರೆ? ಹೆಲಿಕಾಪ್ಟರ್ ಇಂದ ಬಂದು 7,000 ಕಿಲೋಮೀಟರ್ ಹೆಲಿಕಾಪ್ಟರ್ ಇಂದ ಬಂದು.
7,000 ಕಿಲೋಮೀಟರ್.
ನಮ್ಮ ದಡ್ಡ ಹಿಂದೂಗಳು ಕೆಲವರು ಇರ್ಬೋದು. ಆಗ ನಾನು ಹೇಳೋದು, ಈ sujatha bhat ಅನ್ನುವರು ಕೋಲ್ಕತ್ತಾದಿಂದ ಶಿವಮೊಗ್ಗದ ರಿಪ್ಪನ್ಪೇಟೆಗೆ ಹೆಲಿಕಾಪ್ಟರ್ ಇಂದ ಬಂದು ಬೀದಿ ನಾಯಿಗಳಿಗೆ ಅನ್ನ ಹಾಕಿ ಮತ್ತೆ ವಾಪಸ್ ಹೋಗಿ ಸ್ಟೆನೋ ಕೆಲಸ, CBI ಅಲ್ಲಿ ಸ್ಟೆನೋ ಕೆಲಸ ಮಾಡ್ತಾ ಇದ್ರ.
ಬಟ್ ಗ್ಯಾಪ್ ಅಲ್ಲಿ ಪೇಪರ್ ಒಂದು ಇಂಟರ್ವ್ಯೂ ಕೊಟ್ಟು
ಹೌದು, ನಿನ್ನೆ
ಅಲ್ಲ, ಅವ್ರಿಗೆ ಇಂಗ್ಲಿಷೇ ಬರಲ್ಲ, ಅವರು ಸ್ಟೆನೋಗ್ರಾಫರ್ ಅಂತ ಬೇರೆ.
ಅವ್ರು 10ನೇ ಕ್ಲಾಸ್ ಕಲ್ತಿದ್ದಂತ ಭಾವ ಹೇಳಿದ್ರಲ್ಲ, ನಿನ್ನೆ ಆ ಕಬಲವಾಣಿಯ ಸಂಪಾದಕರು ನಮ್ಮ
10ನೇ ಕ್ಲಾಸ್ ಓದಿದ್ರು
ಅಲ್ಲ, ಯಾರಾದ್ರೂ ಮಲಯಾಳಂ ಮಾತಾಡ್ಸಿ ನೋಡ್ಬೇಕು ಅವ್ರಿಗೆ ಬರುತ್ತಾ ಅಂತ.
ಟಿವಿ ವಿಕ್ರಮ ಬಂದಿದ್ರು, ಕೀರ್ತಿ ಅವರೇ ಅದನ್ನು ಇಂಟರ್ವ್ಯೂ ಮಾಡಿದಾರೆ.
ಇಂಟರ್ವ್ಯೂ
ಈಗ ಒಂದು 2 ಗಂಟೆಗೆ ಅದು ಬರುತ್ತೆ. ಅಂದ್ರೆ ನಾವು ದಡ್ರು ಇರ್ಬೋದಾ ಇರ್ಬೋದಾ ಇರ್ಬೋದಾ, ಇದೇ ನಮ್ ಅಂದ್ರೆ ನಮ್ಮ ದೇವಸ್ಥಾನಗಳನ್ನು ಹೊಡೆಯೋಕೆ ಷಡ್ಯಂತ್ರ ಮಾಡ್ತಾ ಇದಾರೆ, ಅದು ನಮ್ಗೆ ಅರ್ಥ ಆಗೋಲ್ಲ.
ಹೌದೌದು,
ಇರ್ಬೋದಾ? ಇದನ್ನು ನಾವು ನಿಜವಾಗ್ಲೂ ಈ ಷಡ್ಯಂತ್ರಗಳನ್ನೆಲ್ಲ ಈಗ ಏನ್ ಮಾಡ್ಬೇಕಂದ್ರೆ, ಇದುವರೆಗೆ ನಿಮ್ಗೊಂದು ಹೆದರಿಕೆ ಇತ್ತು, ನಾವೇನಾದ್ರೂ ಅವರ ವಿರುದ್ಧ ಮಾತಾಡಿದ್ರೆ 90% ಜನರು ಬಂದು ಬೈತಾರೆ ಅಂತ. ಈಗ ಅದು ಹೋಗಿದೆ, ಈಗ ಅದು ಹೋಗಿದೆ.
ಎಕ್ಸಾಕ್ಟ್ಲಿ.
ಜನರಿಗೆ ಅರ್ಥ ಆಗ್ತಾ ಇದೆ, ಸ್ವಲ್ಪ ದಡ್ರು ಬುದ್ಧಿವಂತರಾಗ್ತಾ ಇದ್ದಾರೆ. ಇನ್ನೂ ಬುದ್ಧಿವಂತರಾಗಿ ಮಾಡ್ಬೇಕಾಗಿರೋದು ನಮ್ ಕರ್ತವ್ಯ. ನಾವು ಈ ಷಡ್ಯಂತ್ರವನ್ನು ಭೇದಿಸಲೇಬೇಕು. ಅವರ ಭಾಷೆಯಲ್ಲೇ ಅವರಿಗೆ ಉತ್ತರ ಕೊಡ್ಬೇಕು, ಅವರ ಭಾಷೆಯಲ್ಲೇ, ಅವರ ಏಕವಚನ. ನಾವು ಅವನು ತಿಮ್ಮ ರೌಡಿ ಅಂತಲೇ ಕರಿಬೇಕು ಅವನನ್ನು, ಮುಟ್ಟಾಳ, ಅವನ ಮಟ್ಟಣ್ಣನನ್ನು ಮುಟ್ಟಾಳ ಅಂತಲೇ ಕರಿಬೇಕು,
ಇವರು ಮಹಮ್ಮದ್ ಸಮೀರ್ ಅಂತಾನೆ ಕರಿಬೇಕು.
ಮಹಮ್ಮದ್ ಸಮೀರ್ ಅಂತಲೇ ಕರಿಬೇಕು. ನೋಡಿ, ನಿಮ್ಗೆ ಗೊತ್ತಿರ್ಲಿ, ರಾಚಿಂತನ್ ಅಂತ ಒಬ್ಬ ಇದ್ದಾರೆ. ಇದರ ಹಿಂದೆ ಇರುವ ಒಂದು ಗ್ರೂಪ್ಗಳಲ್ಲಿ ನವೀನ್ ಸೂರಿಂಜೆ, ರಾಚಿಂತನ್. ರಾಚಿಂತನ್ ಯಾರು?
ಅವನು ಮುಸ್ಲಿಂ ಅಂತ ನನ್ಗೊಂದೂವರೆ ವರ್ಷದ ಹಿಂದೆನೆ ಗೊತ್ತಾಗಿತ್ತು. ಬಟ್ ಅವನು suvarna news ಅಲ್ಲಿ ಕೆಲಸ ಮಾಡಿದ್ದಾನೆ, ವಿಶ್ವವಾಣಿಯಲ್ಲಿ ಕೆಲಸ ಮಾಡಿದ್ದಾನೆ, ರಾಜ್ ನ್ಯೂಸ್ ಅಲ್ಲಿ ಅಂತ ಕಾಣುತ್ತೆ ಕೆಲಸ ಮಾಡಿದ್ದಾನೆ. ಅಲ್ಲಿರುವವರೆಗೂ ಯಾರಿಗೂ ಗೊತ್ತಿಲ್ಲ ಅವನು ಮುಸ್ಲಿಂ ಅಂತ. ನಂಗೆ ಒಂದೂವರೆ ವರ್ಷದಿಂದ ಹಿಂದೆನೆ ಅವನದು ವೋಟರ್ ID ಸಿಕ್ತು. ಆದ್ರೂ ಕೂಡ ಇನ್ನೂ ಇದ್ರ ಬಗ್ಗೆ ಸಾಕ್ಷಿ ಸಿಗ್ಬೇಕಂತ ಅವನ ಶಾಲೆ, ಓದಿರುವ ಶಾಲೆಗೆ ಕಳಿಸಿ ಅಲ್ಲಿಂದ ನಾನು ಒಂದು ಸರ್ಟಿಫಿಕೇಟ್ ಎಲ್ಲ ತಂದು ಮೊನ್ನೆ ಪ್ರೋಗ್ರಾಮ್ ಮಾಡಿದೆ. ಅವನು ಹೇಳ್ತಾನೆ ಅಂತೆ, ನಾನು ಯಾವತ್ತೂ ಕೂಡ ಪರ್ಸನಲ್ ಆಗಿ ಬಂದಿಲ್ಲ, ನೀವ್ ಯಾಕೆ ಬಂದ್ರಿ ಅಂತ ಇಂಟರ್ನಲಿ ಹೇಳ್ತಾನಂತೆ. ಬಟ್ ಅವನ್ ಗೊತ್ತಾಗಿದೆ. ಈ ರೀತಿ ಹೆಸರಿಟ್ಕೊಂಡು ಹಿಂದೆಲ್ಲ ಸಾಮಾನ್ಯ ಆಗಿತ್ತು. ದಿಲೀಪ್ ಕುಮಾರ್ ಮುಸ್ಲಿಂ ಬಂದು ಹಿಂದೂಗಳ ಹೆಸರಿಟ್ಕೊಂಡು ಮಂಗ ಮಾಡ್ತಾ ಇದ್ರು. ನಾನೊಂದು ನೋಡಿದೀನಿ, ಶಾರುಖ್ ಖಾನ್ ಆಗ್ಲಿ, ಸಲ್ಮಾನ್ ಖಾನ್ ಆಗ್ಲಿ, ಅಮೀರ್ ಖಾನ್ ಆಗ್ಲಿ, ಅವರು ದೊಡ್ಡ ಸ್ಟಾರ್ ಆಗುವವರೆಗೆ 2004 ವರೆಗೆ ಅವರು ಯಾವ ಮೂವಿಯಲ್ಲೂ ಕೂಡ ಮುಸ್ಲಿಂ ಹೆಸರುಗಳಿಲ್ಲ. ರಾಜ್, ಪ್ರೇಮ್, ಈ ರೀತಿಯ ಹೆಸರುಗಳಿತ್ತು.
ಕರೆಕ್ಟ್, ರಾಜ್, ಕಿರಣ್,
2004 ಇಂದ ಶಾರುಖ್ ಖಾನ್ ಮಾಡಿದ, ಸಲ್ಮಾನ್ ಖಾನ್ ಮಾಡಿದ, ಅಮೀರ್ ಖಾನ್ ಮಾಡಿದ ಮೂವಿ ತೆಗೆದು ನೋಡಿ, 70% ಹೆಸರುಗಳು ಮುಸ್ಲಿಂ ಹೆಸರುಗಳು. ಅಂದ್ರೆ ಸ್ಟಾರ್ ಆಗೇ ಆಯ್ತು. ನಾವು ಹಿಂದೂಗಳು ಸ್ಟಾರ್ ಮಾಡಿಬಿಟ್ವಿ. ಅದರ ನಂತರ ಪ್ರೊಪಗಂಡ ಮೂವಿಗಳು ಸ್ಟಾರ್ಟ್ ಆಯ್ತು. ನೋಡಿ, ಒಂದ್ ಹೇಳ್ತೀನಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಪ್ರೊಪಗಂಡ ಅನ್ನೋದು ಏನು ಅಂತ. ಆನೆಯನ್ನು ಬೀಳ್ಸೋಕೆ ಕೆಡ್ಡ ಕೆಡವ್ತಾರೆ, ನಮ್ಮ ಹಿಂದೂಗಳನ್ನು ಬೀಳ್ಸೋಕೆ ಈ ಕೆಡ್ಡ ಅನ್ನೋದು, ಈ ಕೆಡ್ಡ ಅನ್ನೋ ಈ ಪ್ರೊಪಗಂಡ. ಎಕ್ಸಾಂಪಲ್ ನಾನು ಹೇಳ್ತೀನಿ, ನಾನು ಪೋಸ್ಟ್ ಕಾರ್ಡ್ ಮಾಡಿದಾಗ ನಾನು ಅನುಭವಿಸಿದ್ದೀನಿ ಇದನ್ನು. ಪೋಸ್ಟ್ ಕಾರ್ಡ್ ನ್ಯೂಸ್ ಅಂತ ಮಾಡಿದಾಗ ವಿದಿನ್ 4 ಮಂತ್ಸ್ ಅಲ್ಲಿ ಇಂಡಿಯಾದಲ್ಲಿ 500 ರ್ಯಾಂಕ್ ಒಳಗೆ ಬರ್ತೀವಿ ನಾವು. ಅಂದ್ರೆ ಗೂಗಲ್ ನಂಬರ್ 1, ಯಾವ ನಂಬರ್ 2 ಈ ರೀತಿ ಇದ್ದಾಗ ನಾವು ಅಂದ್ರೆ ಅದುವರೆಗೆ ಯಾವ್ದೆಲ್ಲ ಪೋರ್ಟಲ್ಗಳಿದ್ದ ಡಿಫೆನ್ಸಿವ್ ಆಟ ಆಡ್ತಿದ್ರು ರಾಹುಲ್ ದ್ರಾವಿಡ್ ತರ. ನಾವು ಸ್ವಲ್ಪ ಸೆಹ್ವಾಗ್ ತರ ಅಗ್ರೆಸಿವ್ ಆಟ ಆಡಿದ್ವಿ, ಗಾಂಧಿ ಕುಟುಂಬದ ವಿರುದ್ಧ ಅಥವಾ ಈ ರಾಜದೀಪ್ ಸರ್ದೇಸಾಯಿ, ಬರ್ಕದತ್ ಇವರಂತ ವಿರುದ್ಧ. ವಿದಿನ್ 6 ಮಂತ್ಸ್ ಅಲ್ಲಿ ಅಮೀರ್ ಖಾನ್, ಅರುಂಧತಿ ರಾಯ್ ಇಂಥವರು ಸೇರ್ಕೊಂಡು ಫಂಡ್ ಮಾಡಿ ಆಲ್ಟ್ ನ್ಯೂಸ್ ಅಂತ ಒಂದು ಹುಟ್ಕೊಂಡ್ಬಿಡ್ತು, ಮೊಹಮ್ಮದ್ ಜುಬೇರ್ ಅಂತ.
ಜುಬೇರ, ಜುಬೇರ್.
ನಾವೊಂದು ನ್ಯೂಸ್ ಮಾಡಿದ್ವಿ, ಪಾಕಿಸ್ತಾನದಲ್ಲಿ ಅರುಂಧತಿ ರಾಯ್ ನಮ್ಮ ಮಿಲಿಟರಿಗೆ ಬೈದ ಒಂದು ಆಡಿಯೋ, ಅದನ್ನು ಫೇಕ್ ಅಂತ ಮಾಡಿಬಿಟ್ರು. ಫೇಕ್ ಅಂತ ಮಾಡಿ ವಿದಿನ್ 1 ಮಿನಿಟ್ ಅಲ್ಲಿ ಶಶಿ ತರೂರು, ದಿಗ್ವಿಜಯ್ ಸಿಂಗ್, ಇವನು ಯಾರು ರಾಜದೀಪ್, ಇಂಥವ್ರು ಎಲ್ಲರೂ ಶೇರ್ ಮಾಡ್ಬಿಟ್ರು. ನಾವು ಒಂದು 18,000 ಆರ್ಟಿಕಲ್ ಮಾಡಿದ್ವಿ, 5 ಆರ್ಟಿಕಲ್ ಅನ್ನು ಫೇಕ್ ಅಂತ ಮಾಡ್ಬಿಟ್ರು ಇವರು. ನಾನು ಅವತ್ತು ಹೇಳಿದೆ, ಆಯ್ತು ನಾನು ಒಪ್ತೀನಿ 5 ಫೇಕ್ ಅಂತ. ಮತ್ತು ಕೂಡ 99.97% ನಾವು ಸತ್ಯ ಬರ್ತಿದ್ದೀವಿ ಅಂತ ಅರ್ಥ. ಆದ್ರೆ ಜನರು ನಂಬಿರೋದು ಆ ಇದನ್ನು ಪ್ರೊಪಗಂಡ. ಚಕ್ರವರ್ತಿ ಅವ್ರ ಬಗ್ಗೆ ಇದೆ ನಾನು ಹೇಳಿದೆ ಅವತ್ತು, ಕೆಡ್ಡಕ್ಕೆ ನೀವು ಬೀಳ್ತೀರಾ ನೋಡಿ. ಆ ಕೆಡ್ಡಕ್ಕೆ ಸಾರಿ, ಆ ಸುಳ್ಳನ್ನು ಕಾಂಗ್ರೆಸ್ನವ್ರು ನಂಬಿದ್ರೆ ಪ್ರಾಬ್ಲಮ್ ಇಲ್ಲ, JDS ನವ್ರು ನಂಬಿದ್ರೆ ಪ್ರಾಬ್ಲಮ್ ಇಲ್ಲ, ನಮ್ಮ ಹಿಂದೂಗಳು ನಂಬ್ತಾರಲ್ಲ ಅದು ಪ್ರಾಬ್ಲಮ್ ನಮ್ಗೆ. ಇದೇ ರೀತಿ ಚಕ್ರವರ್ತಿ ಅವರನ್ನು ಹೆಂಗ್ ಪುಂಗ್ಲಿ ಅಂತ ಒಂದು ಪ್ರೊಪಗಂಡ ಮಾಡಿದ್ರು. ಅರ್ನಾಬ್ ಗೋಸ್ವಾಮಿ ಹಿಂದೇನು ಒಂದು ಪ್ರೊಪಗಂಡ ಆಯ್ತು. ಹೀಗೆ ಪ್ರೊಪಗಂಡ ಈವನ್ ಪುನೀತ್ ಬಗ್ಗೆ ಏನು ಪರ್ಸನಲ್ ಆಗಿ ಪ್ರೊಪಗಂಡ ಆಯ್ತು, ಹೌದಲ್ವಾ? ಯಾವುದೋ ಫೋಟೋ ಹಾಕಿ FIR ಗೆ ಹಾಕಿ ಇವ್ರು ಆ ರೀತಿ ಈ ರೀತಿ ಅದನ್ನು ಶೇರ್ ಮಾಡೋರು ಯಾರು ನೋಡಿ, ಒಂದು ಕಮ್ಯುನಿಸ್ಟ್ರು ಮತ್ತೆ ಕೆಲವರು ಅವರ ಕನ್ನಡ ಹೋರಾಟ ಪರ ಹೋರಾಟಗಾರರ ಅಂತ ಹೇಳ್ಕೊಳ್ಳುವವರು. ಈ ಪ್ರೊಪಗಂಡ ಅನ್ನೋದು ಈ ಕೆಡ್ಡಕ್ಕೆ ನಮ್ಮ ಹಿಂದೂಗಳು ಬೀಳ್ಬಾರ್ದು, ಬೀಳದೆ ಇರುವ ಹಾಗೆ ನಾವು ನೋಡ್ಕೊಳ್ಬೇಕು. ನಾವು ನಾನು ಹೇಳೋದು ಇಲ್ಲಿ ಕೂತವರು ಮತ್ತೆ ಇನ್ನು ತುಂಬಾ ಜನ ನಮ್ಮ ಗೆಳೆಯರಿದ್ದಾರೆ, ಪ್ರತಿಯೊಬ್ರು ಸೇನಾಧಿಪತಿ ಆಗ್ಬೇಕು. ನಿಮ್ಮ ಹಿಂದೆ ಪ್ರತಿಯೊಬ್ಬ ಸೇನಾಧಿಪತಿಯ ಹಿಂದೆ 1000 10,000 ಜನರನ್ನು ನೀವು ಅವರ ಜನರ ಯೋಚನೆಯನ್ನು ಸರಿ ಮಾಡ್ಬೇಕು. ಆಗ ಮಾತ್ರ ಇಂಥ ಷಡ್ಯಂತ್ರ, ಇಂಥ ಕೆಟ್ಟ ಹುಳುಗಳನ್ನು ನಾವು ನಿರ್ನಾಮ ಮಾಡಬಹುದು ಅಂತ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ.